ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಗೆಲ್ಲಿಸಲು ಬೂತ್ ಅಖಾಡಕ್ಕಿಳಿದ ನೆಲಮಂಗಲ ಕಾಂಗ್ರೆಸ್ ಮುಖಂಡರು. ಈಗಾಗಲೇ ಲೋಕಸಮರದ ಕಾವು ದಿನೇ ದಿನೇ ರಂಗೇರಿದ್ದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲೂ ಸಹ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ಪ್ರಬಲ ಪೈಪೋಟಿಗಿಳಿದಿವೆ. ಆದರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನೆಲಮಂಗಲ ತಾಲೂಕಿನಲ್ಲಿ ಶಾಸಕ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಗೆಲ್ಲಿಸಲು ನೂರಾರು ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ನೆಲಮಂಗಲ ತಾಲೂಕಿನಾದ್ಯಂತ ಬೂತ್ ಮಟ್ಟದ ಸಭೆ ನಡೆಸುತ್ತಿದ್ದಾರೆ. ಈಗಾಗಲೇ ನೂರಾರು ಮುಖಂಡರು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ತೊರೆದು ಶಾಸಕ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗುತ್ತಿದ್ದು, ನೆಲಮಂಗಲ ಕಾಂಗ್ರೆಸ್ಗೆ ಇನ್ನಷ್ಟು ಶಕ್ತಿ ಬಂದಂತಾಗಿದೆ. ಸರ್ಕಾರ ನೀಡಿರುವ ಅನೇಕ ಯೋಜನೆಗಳು ರಕ್ಷಾರಾಮಯ್ಯ ಗೆಲುವಿಗೆ ಸಹಕಾರಿಯಾಗಲಿದೆ ಎಂದು ಹೇಳಲಾಗುತ್ತಿದೆ. ಈಗಾಗಲೇ ನೆಲಮಂಗಲ ತಾಲೂಕಿನಲ್ಲಿ ರಾಜ್ಯ ಸರ್ಕಾರದ ಯೋಜನೆಗಳನ್ನು ಜನರಿಗೆ ಅರಿವು ಮೂಡಿಸುತ್ತಾ ರಕ್ಷಾರಾಮಯ್ಯ ಅವರಿಗೆ ಮತ ನೀಡಿ ನೆಲಮಂಗಲ ಶಾಸಕರಿಗೆ ಬಲ ತುಂಬುವಂತೆ ಕಾಂಗ್ರೆಸ್ ಮುಖಂಡರು ಮತದಾರರಲ್ಲಿ ಮನವಿ ಮಾಡುತ್ತಿದ್ದಾರೆ.
ತಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀನಿವಾಸರವರು ಇಲ್ಲಿ ಬಂದು 10 ತಿಂಗಳಾಯಿತು. 10 ತಿಂಗಳಲ್ಲಿ ಹೇಗೆ ಕೆಲಸವನ್ನು ಮಾಡಿದ್ದಾರೆ, ಅವರ ಜನಗಳ ಜೊತೆಗೆ ಹೇಗೆ ಸಂಪರ್ಕವನ್ನು ಬೆಳೆಸ್ಕೊಂಡು ಎಲ್ಲರ ಜೊತೆಗೂ ಸಹ ಬಹಳ ಪ್ರೀತಿ ವಿಶ್ವಾಸ ನಡ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನೇ ನಿಮ್ಗೆ ಹೇಳಬೇಕಾಗಿಲ್ಲ, ಯಾಕೆಂದ್ರೆ ತಮಗೆಲ್ಲರಿಗೂ ಈಗಾಗಲೇ ಅನುಭವ ಆಗಿದೆ ಅವ್ರೇನು ಕೆಲಸ ಮಾಡಬಲ್ಲರು ಅಂತ. ಇದನ್ನು ಅವ್ರ ಕೆಲಸವನ್ನು ನೋಡಿ ಬಹಳಷ್ಟು ಜನ ಬೇರೆ ಪಾರ್ಟಿಯಿಂದ, ನಮ್ಮ ಕುಮಾರಣ್ಣ ಹೇಳ್ತಾ ಇದ್ರು, ಬೇರೆ ಪಾರ್ಟಿಯಿಂದ ಬಹಳಷ್ಟು ಜನ ನಮ್ಮ ಪಕ್ಷಕ್ಕೆ ಆಗಲೇ ಸೇರ್ಪಡೆ ಆಗಿದ್ದಾರೆ. ಇನ್ನೂ ಬಹಳಷ್ಟು ಜನ ಸೇರ್ಪಡೆ ಆಗೋ ಒಂದು ಮಟ್ಟದಲ್ಲಿದ್ದಾರೆ, ಸೇರ್ತಾರೆ. ಈ ಎಲ್ಲ ಒಂದು ಬೆಳವಣಿಗೆಯನ್ನು ಗಮನಿಸಿದ್ರೆ ಬಹುಶಃ ರಕ್ಷಾರಾಮಯ್ಯನವರಿಗೆ 50,000 ಲೀಡನ್ನು ಕೊಡೋದ್ರಲ್ಲಿ ಏನೋ ಅನುಮಾನ ಇರಲಾರದು ಅನ್ನೋ ಒಂದು ಸಂಪೂರ್ಣ ನಂಬಿಕೆ ನಮ್ಮವರಿಗೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಇದು ಮಹಾ ಮುಖ್ಯವಾದಂತಹ ಚುನಾವಣೆ. ಇಲ್ಲಿ ನಮ್ಮ ಪಕ್ಷದ ವಿರೋಧವಾಗಿ ನಿಂತಿರ್ತಕ್ಕಂಥ ಅಭ್ಯರ್ಥಿ ತಮಗೆಲ್ಲ ಗೊತ್ತಿರೋ ಹಾಗೆ ಮಹಾ ಕಡು ಭ್ರಷ್ಟ ಸುಧಾಕರ್, ಮಹಾ ಕಡು ಭ್ರಷ್ಟ. ಅವನು ಎಷ್ಟು ಭ್ರಷ್ಟ ಅಂತ ಹೇಳಿದ್ರೆ, ಆತನಿಗೆ ಒಬ್ಬ ಸಾಮಾನ್ಯ ಒಬ್ಬ ಎಲ್ಲೋ ಒಂದು ಟ್ಯೂಷನ್ ಮಾಡ್ತಕ್ಕಂಥ ಒಂದು ಕಾಲೇಜ್ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಜನಗಳಿಗೆ ಅಷ್ಟು ಪ್ರೀತಿ ವಿಶ್ವಾಸ ಇದ್ದಂಥವನು, ಈಗ ನಾನು ಮಂತ್ರಿ ಆಗಿದ್ದೇನೆ, ಮಹಾ ದೊಡ್ಡ ಲೀಡರ್ ಅಂತ ಹೇಳ್ಕೊಂಡು ಓಡಾಡ್ತಿದ್ದವನಿಗೆ ಮನೆ ಕಳಿಸಿದ್ರು ಜನ. ಅವನು ತೆಗೆದುಕೊಂಡಿರ್ತಕ್ಕಂಥ ಓಟನ್ನು ತೆಗೆದು ನೋಡಿದಾಗ ಅವನು ಎಷ್ಟು ಕೆಟ್ಟ ಸಂಪರ್ಕವನ್ನು ಜನಗಳಿಗೆ ಇಟ್ಕೊಂಡಿದ್ದ, ಜನಗಳಿಗೆ ಎಷ್ಟು ಆತನ ಬಗ್ಗೆ ಕೆಟ್ಟ ವಿಶ್ವಾಸ, ಕೆಟ್ಟ ನಂಬಿಕೆ ಇತ್ತು, ಅದನ್ನು ತಾವೆಲ್ಲ ಗಮನಿಸಬೇಕು. ಆತ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಗೆಲ್ಲಲೇಬೇಕು ಅಂತ ಹೋದಾಗ ಒಬ್ಬ ಸಾಮಾನ್ಯ ಒಬ್ಬ ಟೀಚರ್ ಎದುರುಗಡೆ ನಿಂತು ಹೀನಾಯವಾಗಿ ಸೋತ. ಇದೆಲ್ಲ ತಮಗೆಲ್ಲ ಗೊತ್ತಿದೆ. ಆತ ಈಗ ಇಲ್ಲಿ ಬಂದು ಪಾರ್ಲಿಮೆಂಟ್ ಮೆಂಬರ್ ಆಗಬೇಕು ಅಂತ ಹೊರಟಿದ್ದಾರೆ.
ಎರಡನೇದು, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಹಿಂದೆ ತಂದಂತಹ ಏನು Village Officers Abolition Act, land reform, ಇದೇನಾಗುತ್ತೆ ಭೂ ಸುಧಾರಣಾ ಕಾಯ್ದೆಯಲ್ಲಿ ಉಳುವವನೇ ಭೂಮಿ ಒಡೆಯ ಮಾಡಿದ್ದು ಮತ್ತು ಗೋಮಾಳನ ಮಂಜೂರಾತಿ ಮಾಡಿದ್ದು ಮತ್ತು ತಮ್ಮ ಕಾಲೋನಿಗಳಿದ್ದಾವೆ ಹೊಸದಾಗಿ ಆಶ್ರಯ ಯೋಜನೆಯಲ್ಲಿ ಕಾಲೋನಿ ಮಾಡಿದ್ದು. ತಾವು ಎಲ್ಲೇ ಕಾಲೋನಿ ಇದ್ರು ಗಮನಿಸ್ಕೊಳ್ಳಿ, ಅವೆಲ್ಲ ಕಾಲೋನಿಗಳಾದಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇತ್ತು. ಆಗಷ್ಟೇ ಪತ್ರಗಳು ಕೊಟ್ಟು ತಮ್ಮ ಆಶ್ರಯ ಮನೆಯಲ್ಲಿ ದುಡ್ಡು ಕೊಟ್ಟು ಮನೆಗಳನ್ನ ಕಟ್ಸ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ಸರಕಿದೆ ನಮ್ಮ ಹತ್ರ, ಒಬ್ರು ಮಾತಾಡಲ್ಲ. ಅವನು ಒಂದೇ ಹೇಳ್ತಾನೆ, ಮೋದಿ ಮಾಡಿದ್ದೇನು ಹೇಳಲ್ಲ, ಮೋದಿ ನೋಡಿ ಓಟ್ ಹಾಕಿ, ದೇಶದ ಭದ್ರತೆ ಓಟ್ ಹಾಕಿ ಅಂತಾನೆ. 2014ರವರೆಗೂ ದೇಶದ ಭದ್ರತೆ ಎಲ್ಲಿ ಕುಂದು ಬಂದಿತ್ತು ರೇ? ಇವರಿಂದ ಕಾರ್ಗಿಲ್ ಆಯ್ತು ಬಿಜೆಪಿಯಿಂದ. ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ಆ ಬಸ್ಸು ಲಾಹೋರ್ ಯಾತ್ರೆ ಅಂತ ಮಾಡಿ ಕಾರ್ಗಿಲ್ ವಾರ ಆಯ್ತು. ಆಗ ಏನ್ ರಾಜೀವ್ ಗಾಂಧಿ ಬೋಫೋರ್ಸ್ ಹಗರಣ ಬೋಫೋರ್ಸ್ ಹಗರಣ ಅಂತಾರಲ್ಲ, ಅವತ್ತು ತಗೊಂಡ್ಬಂದಿದ್ದ ಆ ಬೋಫೋರ್ಸ್ ಫಿರಂಗಿಯಿಂದಲೇ ಅಲ್ಲಿ ಏನ್ ಹಿಮಾಲಯದಲ್ಲಿ ಕೂತಿದ್ರು ಪಾಕಿಸ್ತಾನದ ಆರ್ಮಿ ಅಥವಾ ಟೆರರಿಸ್ಟ್ ಅವ್ರು ಹೊಡೆದಿದ್ದಂಥದ್ದು. ಅವತ್ತು ದೇಶದಲ್ಲಿ ಏನಾದ್ರೂ ಸೈನ್ಯದಲ್ಲಿ ಆ ವೆಪನ್ಸ್ ಇಲ್ಲ ಅಂದಿದ್ರೆ ಅವತ್ತು ನಾವು ಸೋಲ್ಬೇಕಿತ್ತು. ಇಂದಿರಾ ಗಾಂಧಿ ಪಾಕಿಸ್ತಾನ ಎರಡು ಸಲ ವಾರ್ ಮಾಡಿ ಪಾಕಿಸ್ತಾನ ಸೋಲ್ಸಿದ್ದಾರೆ. ಭದ್ರತೆ ಜೊತೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ರಾಜಿ ಆಗಿಲ್ಲ, ಇವ್ರು ರಾಜಿ ಆಗಿದ್ದಾರೆ. ಚೈನಾದವರು ನಮ್ಮನ್ನ, ನಮ್ಮ ಸೈನಿಕರನ್ನ ನೀರಲ್ಲಿ ಮುಳುಗು ಸಾಯಾಕ್ಬಿಟ್ರು. ಏನ್ ಕ್ರಮ ತಗೊಂಡ್ರು? ಪುಲ್ವಾಮಾ ದಾಳಿ ಆಯ್ತು, ನಮ್ಮ ಸೈನಿಕರು ಈ ಸತ್ತೋದ್ರು, ಅದ್ರಲ್ಲಿ ಒಬ್ಬರು ಹಿಡಿದು ಶಿಕ್ಷೆ ಕೊಟ್ಟಿದ್ದಾರ? ಆ ನಂತರ.
30-40 ವರ್ಷದಿಂದ ನಮ್ಮ ಏನು ವಿಧಾನಸಭೆನ ಪ್ರತಿನಿಧಿಸಿದ್ರಲ್ಲ MLAಗಳಲ್ಲಿ ಯಾರೂ ಕೂಡ ಒಬ್ಬರು ವಿಧಾನಸಭೆಯಲ್ಲಿ ಮಾತಾಡಿರ್ಲಿಲ್ಲ. ವಿಧಾನಸಭೆಯಲ್ಲಿ ಧ್ವನಿ ಎತ್ತಿದ್ದಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ಶ್ರೀನಿವಾಸ್ ಅವರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ನಾನು ಅನ್ಕೊಂಡಿದ್ದೀನಿ, ಏನ್ ಅಭಿವೃದ್ಧಿ ಕೆಲಸಗಳು ಇದೇ ತರ ಸಾಗಿದ್ರೆ ಸುಮಾರು 2-2.5 ವರ್ಷದಲ್ಲಿ ಎಲ್ಲ ಕೆಲಸಗಳು ಮುಗ್ದು ರಿನ್ಯೂ ಆಗ್ತವೆ ಈ ಕೆಲಸ ಇವ್ರ ಅವಧಿಲಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದ್ರಿಂದ ದಯಮಾಡಿ ಏನ್ 26ನೇ ತಾರೀಕು ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಯಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಕ್ಕಂಥ ನಮ್ಮ ಶ್ರೀನಿವಾಸಣ್ಣವರಿಗೆ ನಾವು ಸುಮಾರು 32,000 ಲೀಡ್ ಕೊಟ್ಟಿದ್ದೀವಿ. ಆದ್ರೆ ಆ ಲೀಡು ಸಾಕಾಗಲ್ಲ ಈಗ MP ಎಲೆಕ್ಷನ್ಗೆ. ಸುಮಾರು ನಾವು ಒಂದು 50,000 ಆದ್ರೂ ಲೀಡು ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು. ನಾವೆಲ್ಲರೂ ಶ್ರಮ ಪಡಬೇಕು. ಎಲ್ಲರೂ ಈಗ ನಮ್ಮ ಸ್ನೇಹಿತರು ಹಲವಾರು ಜನ ನಮ್ಗೆ ಬೇರೆ ಬೇರೆ ಪಕ್ಷಗಳಿಂದ, ಬಿಜೆಪಿಯಿಂದ ಮತ್ತೆ ಕಾಂಗ್ರೆಸ್ ಇಂದ ಬಂದು ಸೇರ್ಕೊಂಡಿದ್ದಾರೆ, ಸಾರಿ ಬಿಜೆಪಿಯಿಂದ ಮತ್ತೆ ದಳದಿಂದ ಬಂದು ಸೇರ್ಕೊಂಡಿದ್ದಾರೆ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಒಟ್ಟಿಗೆ ಬನ್ನಿ, ನಿಮ್ಮನ್ನು ನಾವು ಜೊತೆಲಿ ಕರ್ಕೊಂಡು ಹೋಗ್ತೀವಿ, ನೀವು ಕೂಡ ನಮ್ಮನ್ನು ಜೊತೆ ಕರ್ಕೊಂಡು ಹೋಗಿ ಎಲ್ಲರೂ ಮತ ಕೇಳಿ, ರಕ್ಷಾರಾಮಯ್ಯ ಅವರ ಪರವಾಗಿ ಮತ ಕೇಳಿ ರಕ್ಷಾರಾಮಯ್ಯವ್ರನ್ನ ಗೆಲ್ಲಿಸಲೇಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಬಿಜೆಪಿ ಸರ್ಕಾರ 3.5 ತಿಂಗಳು, 3.5 ವರ್ಷ ಇತ್ತು. ಅವತ್ತು ಬಿಜೆಪಿ ಪಕ್ಷದ ಮುಖಂಡರುಗಳು ಈ ಕ್ಷೇತ್ರದ ಅಭಿವೃದ್ಧಿಗೆ ಯಾಕೆ ಮಾನ್ಯ ಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟ ಸಚಿವರನ್ನ ಕೇಳಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನ ತರಲಿಲ್ಲ ಅಂತದನ್ನ ನೀವು ಜನತೆಗೆ ಮನವರಿಕೆ ಮಾಡಿಕೊಡ್ಬೇಕು. ಇವತ್ತು ಕಾರ್ಯಕರ್ತರು, ಮುಖಂಡರುಗಳು ನೀವು ಧೈರ್ಯವಾಗಿ ಜನರ ಮನೆ ಬಾಗಿಲಿಗೆ ಹೋಗಿ ಮತದಾರ ಬಂಧುಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ನೀವು ಹಾಕ್ಬೇಕು, ನಾವು ನಮ್ಮ ಸರ್ಕಾರ ನಿಮಗೆ ಸಹಕಾರವನ್ನು ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಹತ್ತಾರು ಉದಾಹರಣೆಗಳು ನಿಮ್ಮ ಮುಂದೆ ಇವತ್ತಿದ್ದಾವೆ. ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಅನ್ನ ಜನರ ಮನೆ ಬಾಗಿಲಿಗೆ ತಲುಪಿಸಿ, ಅಕ್ಕ ನಾವು ನುಡಿದಂತೆ ನುಡಿದಿದ್ದೀವಿ, ಅಣ್ಣ ನಾವು ನುಡಿದಂತೆ ನುಡಿದಿದ್ದೀವಿ, ಬಿಜೆಪಿ ನುಡಿದಂತೆ ನಡ್ಕೊಂಡಿದ್ರ ಅಂತಕ್ಕಂಥದ್ದನ್ನ ತಾವು ಜನತೆಗೆ ತಿಳಿಸಬೇಕು. ಅದ್ರ ಜೊತೆಯಲ್ಲಿ ಈ 10 ತಿಂಗಳ ಅವಧಿಯಲ್ಲಿ ಈ ಕ್ಷೇತ್ರದ ಸೇವಕನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಆಯ್ಕೆಯಾದ ಮೇಲೆ 10 ತಿಂಗಳಲ್ಲಿ ನೆಲಮಂಗಲ ಅಭಿವೃದ್ಧಿಗೆ ನಾನು ಯಾವ್ಯಾವ ಅನುದಾನಗಳನ್ನ ಯಾವ್ಯಾವ ಇಲಾಖೆಯಲ್ಲಿ ತಂದಿದ್ದೇನೆ, ನಿಮ್ಮ ಭಾಗದಲ್ಲಾಗಿರ್ತಕ್ಕಂಥ ರಸ್ತೆ ಅಭಿವೃದ್ಧಿಗಳು ಇರ್ಬೋದು, ನಮ್ಮ ರೈತರು ಈ ಭಾಗದಲ್ಲಿ ಕಲ್ಗಟ್ಟ ಮತ್ತೆ ಹೆಸರುವಳ್ಳಿ ಭಾಗದಲ್ಲಿ ರೈತರು ಹೆಚ್ಚು, ರೈತರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು. 69 ಕೆರೆಗಳು ತುಂಬಿದ್ರೆ ನಮ್ಮ ತಾಲೂಕಿನ ಅಂತರ್ಜಲ ಮಟ್ಟ ಯಾವ ರೀತಿ ಇರುತ್ತೆ, ಅದರಿಂದ ರೈತರಿಗೆ ಯಾರೆಲ್ಲ ಅನುಕೂಲ ಆಗ್ತದೆ. ಇವತ್ತು 220 ಕೆವಿ ಸ್ಟೇಷನ್ 276 ಕೋಟಿ ವೆಚ್ಚದಲ್ಲಿ ಮಂಜೂರು ಮಾಡಿಸ್ಕೊಂಡ್ ಬಂದಿದ್ದೇನೆ. ಅದರಿಂದ ರೈತರಿಗೆ, ಸಾರ್ವಜನಿಕರಿಗೆ ಏನು ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ತಾವು ತಿಳಿಸಬೇಕು. ಕಲ್ಗಟ್ಟ ಪಂಚಾಯತಿಗೂ ಸಹ ನಾನು 100 ವಿಶೇಷ ಮನೆಗಳನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. 2,500 ಮನೆಗಳಲ್ಲಿ ಆ 100 ಮನೆಗಳನ್ನ ಯಾರು ಸೂರು ಇಲ್ದವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತಿ ಸದಸ್ಯರು, ಮುಖಂಡರುಗಳು ಗುರುತಿಸಿ ಆ ಕೆಲಸವನ್ನ ಮಾಡಬೇಕು. ಆ ಭರವಸೆಯನ್ನ ತಾವು ಇವಾಗ ಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತಾ ಅದನ್ನ ಜನತೆಗೆ ತಿಳಿಸಬೇಕಾಗ್ತದೆ. ಹಿಂದೆ ಇದ್ದಂತ ಶಾಸಕರು, ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಯಾಕೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಮನೆಗಳನ್ನ ವಿಶೇಷವಾಗಿ ಮಂಜೂರು ಮಾಡಿಕೊಡ್ಲಿಲ್ಲ, ಇವರು ಯಾಕೆ ಜನಪರವಾಗಿರ್ಲಿಲ್ಲ ಅಂತಕ್ಕಂಥದ್ದನ್ನ ತಾವು ಹೇಳ್ಬೇಕಾಗ್ತದೆ. ನಿಮ್ಮ ಭಾಗದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳಿಗೆ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಸೇವಕನಾಗಿ ನಿಮ್ ಜೊತೆ ನಾನು ಸದಾ ಇರ್ತೇನೆ. ನಾನು ನಿಮ್ಮ ಪಾದಗಳಲ್ಲಿ ವಿನಂತಿಸೋದಿಷ್ಟೇ, ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನೀವು ರಕ್ಷಾರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ 15 ದಿನಗಳ ಕಾಲ ನೀವು ತಮ್ಮ ಸಮಯವನ್ನ ಮೀಸಲಿಟ್ಟು ನಮ್ಗೆ 2 ಪಂಚಾಯತಿಗಳಲ್ಲಿ ಮುನ್ನಡೆಯನ್ನ ಕೊಡಿ. ನೀವು ಎಷ್ಟು ಮುನ್ನಡೆಯನ್ನ ಕೊಡ್ತೀರೋ ಅಷ್ಟು ಅಭಿವೃದ್ಧಿ ಕೆಲಸವನ್ನು ನಾನು ನಿಮಗೆ ಮಾಡಿಕೊಡ್ತೀನಿ.
ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವರ ಹತ್ರ ನನ್ನ ಕ್ಷೇತ್ರದಲ್ಲಿ ಇಷ್ಟು ಲೀಡ್ ಕೊಟ್ಟಿದ್ದೀನಿ, ನನ್ನ ಕ್ಷೇತ್ರಕ್ಕೆ ಹೆಚ್ಚಿಗೆ ಅನುದಾನ ಬೇಕು ಅಂತಕ್ಕಂಥದ್ದನ್ನ ನಾನು ಗಟ್ಟಿಯಾಗಿ ಕೇಳಲಿಕ್ಕೆ ನೀವು ಶಕ್ತಿ ಕೊಡಬೇಕು. ಶಕ್ತಿ ಯಾವ ರೀತಿ ಕೊಡ್ಬೇಕು ಅಂದ್ರೆ, ಮನೆಗೆ ಹೋಗಿ ಕೇವಲ ಪಾಂಪ್ಲೆಟ್ ಕೊಟ್ಬಿಟ್ರೆ ಜನ ಓಟ್ ಹಾಕಲ್ಲ. ನಾವೇನು 10 ತಿಂಗಳಲ್ಲಿ ಮಾಡಿದೀವಿ ಈ ಕ್ಷೇತ್ರದಲ್ಲಿ, ನಮ್ಮ ಸರ್ಕಾರ ಏನ್ ಮಾಡಿದೆ, ನುಡಿದಂತೆ ನಡೆದೈತೆ, ಅದನ್ನ ಜನತೆಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ನರೇಂದ್ರ ಮೋದಿ ಅವರು ಈ ದೇಶದ ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಭರವಸೆಯನ್ನ ಕೊಟ್ಟರು. ಯಾವ ಇಲ್ಲಿ ಸಾಕಾರಗೊಳ್ಳಿಲ್ಲ. ವಿದ್ಯಾವಂತ ಉದ್ಯೋಗಿಗಳು ಇವತ್ತು ಕೋಟ್ಯಾಂತರ ಕೋಟಿ ಜನ ಭಾರತ ದೇಶದಲ್ಲಿದ್ದಾರೆ. ಇವತ್ತು ಎಷ್ಟೋ ಜನಕ್ಕೆ ಭದ್ರತೆ ಇಲ್ಲ. ನರೇಂದ್ರ ಮೋದಿ ಅವರು ಕೊಟ್ಟಂತ ಉದ್ಯೋಗದ ಅವಕಾಶದ ಭರವಸೆಗಳು ಇವತ್ತು ಸುಳ್ಳಿನ ಭರವಸೆ ಆಗಿವೆ. ಅಕೌಂಟ್ 15 ಲಕ್ಷ ಹಾಕ್ತೀನಿ ಅಂದ್ರು 15 ಲಕ್ಷ ಹಾಕ್ಲಿಲ್ಲ. ಆದ್ರೆ ನಾವು ಮನೆ ಯಜಮಾನಿಗೆ 2,000 ಹಾಕ್ತೀವಿ ಅಂತ ಹೇಳಿದ್ದು, 2,000 ಪ್ರತಿ ತಿಂಗಳು ಅವ್ರ ಅಕೌಂಟ್ ಬರ್ತಾ ಇದೆ. ಫ್ರೀ ಕರೆಂಟ್ ಕೊಡ್ತೀವಿ 200 ಯೂನಿಟ್ ಅಂತ ಹೇಳಿದ್ದು ಕೊಡ್ತಾ ಇದ್ದೀವಿ. ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡಿಸ್ತೀವಿ ಅಂತ ಹೇಳಿದ್ದು ಅದನ್ನು ಮಾಡಿಸ್ತಾ ಇದೀವಿ. 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ದು ಅದನ್ನು ಮಾಡಿಸ್ತಾ ಇದೀವಿ. ಕೇಂದ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೆಸರು ಬಂದ್ಬಿಡ್ತದೆ ಅಂತ ಹೇಳಿ ನಮ್ಗೆ ಅಕ್ಕಿ ಕೊಡ್ತಂತ ಕೆಲಸವನ್ನ ಮಾಡ್ಲಿಲ್ಲ. ಇವತ್ತು ಕೇಂದ್ರ ಸರ್ಕಾರದ ಇವತ್ತು ಮಳಿಗೆಯಲ್ಲಿ ಏನ್ ಗೋದಾಮಿನಲ್ಲಿ ಅಕ್ಕಿಗಳನ್ನ ಹೆಗಣ ತಿಂತಾರೆ, ಹೆಗಣ ತಿಂದ್ರೆ ತಿನ್ಲಿ, ಕರ್ನಾಟಕ ಜನ ತಿನ್ನಬಾರದು ಅಂತಕ್ಕಂಥದ್ದು ಮಲತಾಯಿ ಧೋರಣೆಯನ್ನ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮಾಡಿದೆ. ಇದನ್ನ ನೀವು ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಜನರ ಮನೆ ಬಾಗಿಲಿಗೆ ನಾವು ಹೋಗಿ ಅವ್ರ ಮನೆಯಲ್ಲಿ 2ರಿಂದ 3 ನಿಮಿಷ ಕೂತ್ಕೊಂಡು ನಾವು ಮಾಡಿರ್ತಕ್ಕಂಥ ಕೆಲಸವನ್ನ ರೈತರಿಗೆ, ಸಾರ್ವಜನಿಕರಿಗೆ, ಮಹಿಳೆಯರಿಗೆ ನೀವು ಪ್ರಾಮಾಣಿಕವಾಗಿ ತಿಳಿಸಿದಾಗ ಮಾತ್ರ ಈ ಚುನಾವಣೆಯಲ್ಲಿ ನಾವು ಮುನ್ನಡೆ ಬರಲಿಕ್ಕೆ ಸಾಧ್ಯ. ಎಲ್ಲ 200 ಜನ 300 ಜನ ಮೀಟಿಂಗ್ ಮಾಡಿದ್ರು, MLA ಬಂದ್ರು, ಮುಖಂಡರು ಬಂದ್ರು, ಹೋದ್ರು, ಆಯ್ತು ಎಲೆಕ್ಷನ್ ದಿನ ಪಾಂಪ್ಲೆಟ್ ಕೊಡೋಣ ಅಂದ್ರೆ ಖಂಡಿತ ಆಗಲ್ಲ. ಇದಕ್ಕೆ ಯಾರು